ಡಿಸೆಂಬರ್ 13, 1946 ಸಂವಿಧಾನದ ಧ್ಯೇಯಗಳನ್ನ ಮೊಟ್ಟ ಮೊದಲ ಬಾರಿಗೆ ಜವಾಹರ್ಲಾಲ್ ನೆಹರು ಅವರು ಮನ್ನಣೆ ಮಾಡ್ತಾರೆ. ಜನವರಿ 22, 1947 ಸಂವಿಧಾನದ ಧ್ಯೇಯಗಳ ಕುರಿತು ನಿರ್ಣಯಗಳನ್ನ ಮನ್ನಣೆ ಮಾಡಿ ಅದನ್ನ ಅಂಗೀಕಾರ ಮಾಡ್ತಾರೆ. ಜುಲೈ 22, 1947 ಆ ನಿರ್ಣಯಗಳ ಅಂಗೀಕಾರದ ನಂತರ ಭಾರತದ ರಾಷ್ಟ್ರೀಯ ಧ್ವಜವನ್ನು ಅಂಗೀಕಾರ ಮಾಡ್ತಾರೆ. 1947 ಜುಲೈ 22. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಡಿಸೈನ್ ಮಾಡಿರ್ತಕ್ಕಂಥ ರಾಷ್ಟ್ರಧ್ವಜ. ಮೂರು ಬಣ್ಣಗಳ ಮಧ್ಯೆ ಸಿದ್ದರಾಮಯ್ಯ ಅವರ ರಾಜ್ಯ ಸರ್ಕಾರ SC ST ಜನಾಂಗಗಳ ಅಭಿವೃದ್ಧಿಯ ಹಣವನ್ನ SCP TSP ಹಣ, ವಿಶೇಷ ಘಟಕದ ಯೋಜನೆ ಹಣವನ್ನ ತನ್ನ ಗ್ಯಾರಂಟಿಗಳಿಗೆ ಬಳಸಿಕೊಂಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರನ್ನ ಜೈಲು ಕಳಿಸ್ಬೋದು ಅಂತ ದೊಡ್ಡ ಅಪರಾಧವನ್ನ ಮಾಡಿದರೆ ಆ ಹಣ ಬಳಸ್ಕೊಂಡಿರೋದನ್ನ ವಾಪಸ್ ಕೊಟ್ಟು SC ST ಜನಾಂಗಗಳಿಗೆ ಅಭಿವೃದ್ಧಿ ಕೆಲಸಕ್ಕೆ ಅದನ್ನ ಮತ್ತೆ ವಾಪಸ್ ತರಬೇಕಂತೇಳಿ ಇವತ್ತಿನ ಈ ನಿರ್ಣಯ, ಹೋರಾಟದ ನಿರ್ಣಯವನ್ನು ನಾನು ಇಲ್ಲಿ ಮಂಡಿಸ್ತಾ ಇದ್ದೀನಿ. ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಈ ನಿರ್ಣಯವನ್ನು ಅಂಗೀಕರಿಸಿದ್ದೀರಿ ಅಂತೇಳಿ ನಾನು ಭಾವಿಸ್ತೀನಿ. ಪಕ್ಕದ ಕ್ಷೇತ್ರದ MLA KH Muniyappa ಒಂದು ಕರಾಳ ರದ್ದತಿ ಆದೇಶವನ್ನು ಹೊರಡಿಸಿದ್ದಾರೆ. ಏನದು? ಏನದು ಗೊತ್ತೇ ಇಲ್ಲ ನಿಮಗೆ. ನಿಮ್ಮ BPL card ರದ್ದು ಮಾಡತಕ್ಕಂಥ ಆದೇಶ. BPL card ರದ್ದು ಮಾಡೋದು, ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರನ್ನ ನಾನು APL ಕಾರ್ಡ್ದಾರರನ್ನಾಗಿ ಮಾಡ್ತೀನಿ ಅಂದ್ರೆ ಬಡತನಗೆ ರೇಖೆಗಿಂತ ಮೇಲೋಗಿರೋರೆಲ್ಲ ಸಾಹುಕಾರ ಆಗ್ಬಿಟ್ಟಿದ್ದಾರೆ ಈ ದೇಶದಲ್ಲಿ. ಆ ಎಲ್ಲವನ್ನು ರದ್ದು ಮಾಡಿ ನಿಮ್ಮನ್ನೆಲ್ಲ APL ಕಾರ್ಡ್ದಾರರನ್ನಾಗಿ ಮಾಡ್ತಕ್ಕಂಥ ಒಂದು ಮೂರ್ಖತನದ ಆದೇಶವನ್ನ KH Muniyappa ದೇವನಹಳ್ಳಿಯ ಶಾಸಕರು, ಆಹಾರ ಸಚಿವರು ಹೊರಡಿಸಿದ್ದಾರೆ. ಈ ನಿರ್ಣಯವನ್ನ ಈ ಸಮಾವೇಶ ಕಡಾಖಂಡಿತವಾಗಿ ಇದನ್ನ ಖಂಡಿಸ್ತಾ ಇದ್ದೀವಿ ಮತ್ತು ಆ ಆದೇಶವನ್ನ ರದ್ದುಪಡಿಸಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಹೋರಾಟ ಮಾಡಬೇಕಾದ. ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿ ಬಡವರಿಗೂ ಇದು ಕರಾಳ ಶಾಸನ, ಕರಾಳ ಆದೇಶ.
ಅವರೇ ಮಾಡಿರ್ತಕ್ಕಂಥ ಅಂಕಿಅಂಶಗಳು ಹೇಳ್ತವೆ, ಈ ರಾಜ್ಯದಲ್ಲಿ 64% ಬಡತನ ಇದೆ ಅಂತೇಳಿ. ಅದಕ್ಕೆ ಅಂತ್ಯೋದಯದ ಕಾರ್ಡ್ಗಳು 10,68,000 ಇದಾವೆ. BPL ಕಾರ್ಡ್ಗಳು 1,14,060 ಕಾರ್ಡ್ದಾರರಿದ್ದಾರೆ. APL card 25,062, 25,62,000 ಜನ ಇದ್ದಾರೆ. ಅಂದ್ರೆ 1 ಕೋಟಿ 51 ಲಕ್ಷ ಜನ ಈ ಕಾರ್ಡ್ಗಳನ್ನ ಬಳಸ್ತಾ ಇರ್ತಕ್ಕಂಥವ್ರು ಇದ್ದು ಕೂಡ ಈ ಕನಿಷ್ಠ ಮಾಹಿತಿ ಇಲ್ಲದೆ ಯಾವುದೋ IAS ಅಧಿಕಾರಿ ಹೇಳದ ಅಂತೇಳಿ BPL ಕಾರ್ಡ್ಗಳನ್ನ ರದ್ದು ಮಾಡಿರ್ತಕ್ಕಂಥ KH Muniyappa ಅವರ ಮೂರ್ಖತನಕ್ಕೆ ಈ ಸಮಾವೇಶ ಖಂಡನೆಯ ಮಾತನ್ನ ಹೇಳಿ ಅದನ್ನ ಕೂಡಲೇ ರದ್ದುಪಡಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಸಮತಾ ಸೈನಿಕರ ಮತ್ತು ಇತರೆ ಎಲ್ಲಾ ಸಂಘಟನೆಗಳು, ಜನಪರ ಸಂಘಟನೆಗಳು ಹೋರಾಟವನ್ನ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. 29ನೇ ತಾರೀಕು ಬೆಂಗಳೂರಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. ಸುವರ್ಣ ಸೌಧ ಚಲೋ ಬೆಳಗಾಂ 9ನೇ ತಾರೀಕು, ಮುಂದಿನ ತಿಂಗಳು 9ನೇ ತಾರೀಕು ಎಲ್ಲರೂ ಕೂಡ ಸುವರ್ಣ ಸೌಧ ಮುತ್ತಿಗೆ ಹಾಕಿ ಈ BPL card ರದ್ದತಿಯನ್ನ ರದ್ದು ಮಾಡತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ತಯಾರಾಗಿದ್ದೇವೆ ಅಂತ ಹೇಳಿ ಜೋರು ಚಪ್ಪಾಳೆಯೊಂದಿಗೆ ಈ ನಿರ್ಣಯವನ್ನ ಅನುಮೋದಿಸ್ತಾ ಇದ್ದೀವಿ.